ನಮಸ್ಕಾರ ಸ್ನೇಹಿತರೆ, ಶೃಂಗೇರಿಗೆ ಹೋದಾಗ ಗುರುನಿವಾಸದ ಬಳಿ ಈ ಫೋಟೋವನ್ನು ಬಹಳ ಮಂದಿ ನೋಡಿರ್ಬೋದು. ಶ್ರೀ ಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ನರಸಿಂಹನ ಕಿವಿಯಲ್ಲಿ ಮಾತನಾಡ್ತಿರೋದು ಅದರಲ್ಲಿ ತಿಳಿಯುತ್ತೆ. ಶ್ರೀಗಳು ಏನು ಮಾತಾಡಿದ್ರು, ಆ ನರಸಿಂಹ ಇರೋದಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಕನ್ನಡದ ಮೊಟ್ಟ ಮೊದಲ ರಾಜಧಾನಿ banavasi ಯ ಪ್ರಸಿದ್ಧ ಶ್ರೀ ಮಧುಕೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ನರಸಿಂಹ ವಿರಾಜಮಾನನಾಗಿದ್ದಾನೆ. ಸಾಮಾನ್ಯವಾಗಿ ಬೇರೆ ಕಡೆ ಉಗ್ರ ನರಸಿಂಹನನ್ನು ನೋಡ್ತೀವಿ, ಆದರೆ ಇಲ್ಲಿ ತನ್ನ ತೊಡೆಯ ಮೇಲೆ ಲಕ್ಷ್ಮಿಯನ್ನು ಕೂರಿಸಿಕೊಂಡು ಶಾಂತ ನರಸಿಂಹನಾಗಿ ಕುಳಿತಿದ್ದಾನೆ. ಈ ಮೂರ್ತಿಯನ್ನು ನೇಪಾಳದ ಗಂಡಕಿ ನದಿಯಲ್ಲಿ ಸಿಗುವ ಸಾಲಿಗ್ರಾಮದಿಂದ ಮಾಡಲಾಗಿದ್ದು, ಕಣ್ಣುಗಳ ಕೆತ್ತನೆ ತುಂಬ ಅದ್ಭುತವಾಗಿದೆ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತಲ್ಲಿ ಕಣ್ಣುಗಳು ಬೇರೆ ಬೇರೆ ಥರನಾಗಿ ಕಾಣುವ ಅನುಭವ ಆಗ್ತದೆ. ಏಕಾಗ್ರತೆಯಿಂದ ನರಸಿಂಹನ ಮುಂದೆ ನಿಂತು ನೋಡಿದಾಗ ಕೆತ್ತನೆ ವಿಶೇಷ ಅನುಭವ ನಮಗಾಗ್ತದೆ. ಇಂಥ ವಿಶೇಷ ಆಕರ್ಷಣೆಯುಳ್ಳ ನರಸಿಂಹನ ಜೊತೆಗೆ sringeri jagdguru ಶ್ರೀ ಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಭಕ್ತರ ಸಮ್ಮುಖದಲ್ಲಿಯೇ ಮಾತನಾಡಿರ್ತಾರೆ. ನರಸಿಂಹನ ಸ್ವಾಮಿಯ ಕಿವಿಯಲ್ಲಿ ಶ್ರೀಗಳು ನಿಮಗೆ ಇಲ್ಲಿ ಎಲ್ಲ ಹಿತಕರವಾಗಿದೆಯಾ ಅಂತ ಕೇಳಿದಾಗ ನರಸಿಂಹಸ್ವಾಮಿಯು ಇಲ್ಲಿ ಎಲ್ಲವೂ ಹಿತಕರವಾಗಿದೆ ಎಂದು ಶ್ರೀಗಳಿಗೆ ಉತ್ತರಿಸ್ತಾನಂತೆ. ಇದನ್ನು ಸ್ವತಃ ಶ್ರೀಗಳು ನೆರೆದಿದ್ದ ಭಕ್ತರ ಮುಂದೆ ನ ನಿಮ್ಮ ನರಸಿಂಹ ನನ್ನ ಬಳಿ ಮಾತನಾಡಿದ ಎಂದು ಹೇಳಿರ್ತಾರೆ. banavasi ಗೆ ಭೇಟಿ ನೀಡಿದಾಗ ಮಧುಕೇಶ್ವರನ ಜೊತೆ ಈ ವಿಶೇಷ ಶಾಂತ ನೀವು ನರಸಿಂಹನ ದರ್ಶನ ನೀವು ಮಾಡಿದರೆ ಮೂರ್ತಿಯ ಕೆತ್ತನೆಯಲ್ಲಿರುವ ವಿಶೇಷತೆಯನ್ನು ನೀವು ಗಮನಿಸ್ಬೋದು. ಇದು ನಿಮ್ಮ shettis info. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.